ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ದ್ವಾದಶ ರಾಶಿಗಳಿಗೆ ಅಕ್ಷಯ ತೃತೀಯ ದಿವಸ ಏನು ದಾನ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಹೋದ ವರ್ಷ ತಿಳಿಸ್ಕೊಟ್ಟಿದ್ದೆ, ಬಹಳಷ್ಟು ಮಂದಿಗೆ ಒಳ್ಳೆಯದಾಗಿದೆ ಅಂತ ಕೂಡ ಹೇಳಿದ್ರಿ. ಇವತ್ತು ಕೂಡ ಈ ದ್ವಾದಶ ರಾಶಿಗಳು ನಮಗೆ ಏನೂ ದಾನ ಕೊಡಲಿಕ್ಕೆ ಆಗೋದಿಲ್ಲ ಅನ್ನೋರು ತಮ್ಮ ರಾಶಿಗೆ ಅನುಗುಣವಾಗಿ ಬಹಳ ಸರಳವಾಗಿರುವಂಥ ದಾನಗಳನ್ನ ಹೇಳ್ತಾ ಹೋಗ್ತೀನಿ. ಅಂದರೆ ಈ ದ್ವಾದಶ ರಾಶಿಗಳನ್ನ ನಾವು ಅಧ್ಯಯನ ಮಾಡಿದಾಗ, ಈ ಅಷ್ಟೂ ರಾಶಿಗಳನ್ನ ನಾವು ಅಧ್ಯಯನ ಮಾಡಿದಾಗ ಯಾವ್ಯಾವ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಯಾವ ಯಾವ ರಾಶಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ದೋಷಗಳಿರ್ತದೆ, ಅವನ್ನೆಲ್ಲವನ್ನು ನೋಡಿದಾಗ ಆ ರಾಶಿ ಅನುಗುಣವಾಗಿ ಆ ದೋಷಗಳ ಪರಿಹಾರಕ್ಕಾಗಿ ಅಕ್ಷಯ ತೃತೀಯ ದಿವಸ ದಾನಗಳನ್ನು ಮಾಡಿದರೆ ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತದೆ. ಆ ದಿನ ಮಾಡಿದಂಥ ಜಪ, ದಾನ, ಹೋಮ, ಹವನಗಳು ಲಕ್ಷಾವರ್ತಿ ಫಲವನ್ನು ನಮಗೆ ತಂದು ಕೊಡ್ತದೆ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ನಿಮಗೆ ಏನೂ ದಾನ ಮಾಡಲಿಕ್ಕಾಗದೇ ಇದ್ದರೂ ಈ ದ್ವಾದಶ ರಾಶಿಗಳಿಗೆ ಒಂದೊಂದು ರಾಶಿಗೆ ಈ ಒಂದೊಂದು ಫಲ ಇರ್ತದೆ. ಆ ಫಲಗಳನ್ನು ಹೇಳ್ತಾ ಆ ದಾನಗಳನ್ನು ಹೇಳ್ತಾ ಹೋಗ್ತೀನಿ. ಆ ದಾನಗಳನ್ನು ಮಾಡಿರಿ, ನಿಮ್ಮ ಜೀವನದಲ್ಲಿ ಬರುವಂಥ ಎಂಥ ಸಂಕಷ್ಟಗಳು ಕೂಡ ಅದರಿಂದ, ಯಾಕಂದರೆ ಮಾಡುವಂಥ ದಾನವೇ ನಮ್ಮನ್ನು, ಧರ್ಮ ದಾನ ಏನು ಮಾಡ್ತೀವಲ್ಲ ಅದೇ ನಮ್ಮನ್ನು ಕೈ ಹಿಡಿದು ರಕ್ಷಣೆಯನ್ನು ಮಾಡ್ತದೆ. ಅದಕ್ಕಾಗಿ ಸರಳ ದಾನಗಳನ್ನ ಹೇಳ್ತಾ ಹೋಗ್ತೀನಿ. ನೀವು ನಿಮ್ಮ ರಾಶಿದು ನೋಟ್ ಮಾಡಿ ಇಟ್ಕೊಳ್ರಿ. ಅಕ್ಷಯ ತೃತೀಯ ದಿವಸ ಈಗಾಗಲೇ ನಾನು ಸಮಯ ಕೂಡ ಹೇಳೀನಿ. ಆ ಸಮಯದಲ್ಲಿ ನೀವು ದಾನವನ್ನು, ಯಾವ ಪೂಜಾ ಸಮಯ ಹೇಳೇನಿ, ಒಳ್ಳೆಯ ಲಗ್ನಗಳನ್ನ ಕೂಡ ಹೇಳೇನಿ, ಆ ಸಮಯದಲ್ಲಿ ನೀವು ದಾನವನ್ನು ಕೊಡಬಹುದು. ಮೊದಲನೇದಾಗಿ ಮೇಷರಾಶಿಯತ್ತ ಗಮನ ಕೊಡ್ತೀನಿ. ಮೇಷರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಈಗಾಗಲೇ ದ್ವಾದಶ ಭಾವದಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮಗೆ ಸಾಡೆ ಸಾತಿ ಪ್ರಾರಂಭ ಆಗಿದೆ. ಇಷ್ಟು ದಿವಸ ನಿಮಗೆ ವರ್ಷ ಪೂರ್ತಿ ನಿಮಗೆ ವೃಷಭ ರಾಶಿಯಲ್ಲಿದ್ದಂಥ ಗುರು, ಅಂದರೆ ದ್ವಿತೀಯ ಭಾವದಲ್ಲಿ ಗುರು ಇದ್ದರು. ಈಗ ಮಿಥುನ ರಾಶಿಯನ್ನು ಮೇ 14ನೇ ತಾರೀಕು ಪ್ರವೇಶ ಮಾಡೋದ್ರಿಂದ ತೃತೀಯ ಭಾವದಲ್ಲಿ ಗುರು ಬರ್ತಾರೆ. ಅಷ್ಟೇ ಅಲ್ಲ, ಜೂನ್ 6ನೇ ತಾರೀಕು ಮಂಗಳ ಸಿಂಹರಾಶಿ ಪ್ರವೇಶ. ಈ ರೀತಿಯಾಗಿ ಗ್ರಹಗಳ ದೋಷದಿಂದ ವರ್ಷ ಪೂರ್ತಿ ನಾನಾ ಥರದ ಸಂಕಟಗಳಿಂದ ಒಳಗಾಗಬೇಕಾಗ್ತದೆ, ಆರೋಗ್ಯದಲ್ಲಿ ತೊಂದರೆ ಆಗ್ತದೆ. ಅದಕ್ಕಾಗಿ ಮೇಷರಾಶಿಯವರು ತಪ್ಪದೇ ಕರಿಎಳ್ಳು ದಾನ ಮಾಡಬೇಕು. ಆ ದಿನ ಒಂದು ಅಡಿಕೆ ದೊನ್ನೆ ಅಥವಾ ಯಾವುದಾದ್ರೂ ಬಾಳೆ ಎಲೆ ದೊನ್ನೆ, ಈ ರೀತಿ ದೊನ್ನೆಯಲ್ಲಿ ಹಾಕಿ ತಾಂಬೂಲ ದಕ್ಷಿಣೆ ಇಟ್ಟು ಅದರ ಜೊತೆಗೆ ಸಕ್ಕರೆ ಮತ್ತು ತುಪ್ಪ ಈ ಎರಡನ್ನು ಬೇರೆ ಬೇರೆಯಾಗಿ ದಾನವನ್ನು ಎಲ್ಲಿ ಒಂದು ದೇವಸ್ಥಾನ ಇರ್ಬೋದು, ಬ್ರಾಹ್ಮಣ ಇರ್ಬೋದು, ಅಲ್ಲಿಗೆ ಹೋಗಿ ದಾನವನ್ನು ಕೊಟ್ಟರೆ ಎಷ್ಟೋ ವರ್ಷ ಪೂರ್ತಿ ನಿಮಗೆ ನೆಮ್ಮದಿ ಸಿಗ್ತದೆ. ಅದನ್ನು ನೀವು ಅಕ್ಷಯ ತೃತೀಯ ದಿವಸವೇ ದಾನವಾಗಿ ಕೊಡಬೇಕು.
ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ಅಕ್ಷಯ ತೃತೀಯ ಬಹಳಷ್ಟು ಒಳ್ಳೆಯ ಫಲವನ್ನು ತಂದುಕೊಡ್ತಾ ಇದೆ. ಎಷ್ಟು ಯಾಕಂದರೆ ಸ್ವಲ್ಪ ದಿನದಲ್ಲಿಯೇ ನಿಮಗೆ ಗುರುಬಲ ಕೂಡ ಬರ್ತಾ ಇದೆ. ಯಾಕೆ ಮಿಥುನ್ ರಾಶಿಗೆ ಗುರು ಪ್ರವೇಶ ಮಾಡಿದ ಮೇಲೆ ದ್ವಿತೀಯ ಭಾವದಲ್ಲಿ ಗುರು ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾ ಇದ್ದೆ. ಈಗಾಗಲೇ ಶನಿದೇವರು ಕೂಡ ಭಾಗ್ಯದಲ್ಲಿ ಇರೋದರಿಂದ ವೃಷಭ ರಾಶಿಯವರು ಬಹಳಷ್ಟು ಒಳ್ಳೆಯ ಫಲವನ್ನು ಪಡೀತಾರೆ. ನೀವು ಆ ದಿನ ಹಾಲು ಹಣ್ಣನ್ನು ದಾನವಾಗಿ ದೇವಸ್ಥಾನಕ್ಕೆ ತಾಂಬೂಲ ದಕ್ಷಿಣೆ ಸಹಿತ ಕೊಡಬೇಕು. ಎಲ್ಲಿ ಅಭಿಷೇಕ ಆಗ್ತಿರ್ತದೋ ದೇವರಿಗೆ ಅಲ್ಲಿ ಹೋಗಿ ಯಥಾಶಕ್ತಿ ಹಣ್ಣುಗಳನ್ನು, ಬಾಳೆಹಣ್ಣು ಹಾಲು ದಾನ ಕೊಟ್ಟರೆ ಶ್ರೇಷ್ಠ. ಅದರ ಜೊತೆಗೆ 5 ತರಹದ ಯಾವುದಾದ್ರೂ ಹಣ್ಣುಗಳನ್ನು ದಾನ ಕೊಡ್ತೇನೆ ಅಂದರೆ ಇನ್ನೂ ಶ್ರೇಷ್ಠ. ಇನ್ನು ಬುಧ ಆಧಿಪತ್ಯದ ಮಿಥುನ್ ರಾಶಿ. ಮಿಥುನ್ ರಾಶಿಯವರು ಈ ಒಂದು ಅಕ್ಷಯ ತೃತೀಯ ದಿವಸ ಹೆಸರು ಕಾಳು ಅಥವಾ ಹೆಸರು ಬೇಳೆ, ನಿಮಗೆ ಏನು ಅನುಕೂಲ ಅದನೋ ಅದು ಹೆಸರು ಕಾಳು ಅಥವಾ ಹೆಸರು ಬೇಳೆಯನ್ನು, ಅದರ ಜೊತೆಗೆ ಯಥಾಶಕ್ತಿ ಬೆಲ್ಲ, ತುಪ್ಪ, ಈ ಮೂರನ್ನು ನೀವು ತಾಂಬೂಲ ದಕ್ಷಿಣೆ ಸಹಿತ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ದಾನ ಮಾಡಬೇಕು. ಆ ದಿನ ಸಾಧ್ಯ ಆದರೆ ವಿಷ್ಣು ಸಹಸ್ರನಾಮ ಪಠಣೆಯನ್ನು ಮಾಡಿದರೆ ಮಿಥುನ್ ರಾಶಿಗೆ ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ. ಇನ್ನು ಮುಂದಿನ ರಾಶಿ ಕರ್ಕ ರಾಶಿ. ಇದನ್ನು ಕಟಕ ಅಂತ ಕೂಡ ಹೇಳ್ತೇವೆ. ಈ ಕಟಕ ರಾಶಿಯಲ್ಲಿ ವಿಶೇಷವಾಗಿ ಚಂದ್ರನ ಅಧಿಪತ್ಯ ಇರುವಂಥ ಕರ್ಕ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ ಈ ಅಕ್ಷಯ ತೃತೀಯ. ಜೊತೆಗೆ ಆ ದಿನ ಚಂದ್ರ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಕರ್ಕ ರಾಶಿಯವರು ಹಾಲು, ಸಕ್ಕರೆ, ತುಪ್ಪ ಈ ರೀತಿ ಎಲ್ಲಿ ಅಭಿಷೇಕ ನಡೀತಿರ್ತದೋ, ಎಲ್ಲಿ ಈಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ನಡೆಯುವಲ್ಲಿ ಹೋಗಿ ಕರ್ಕ ರಾಶಿಯವರು ವಿಶೇಷವಾಗಿ ರುದ್ರಾಭಿಷೇಕ ನಡೀತಾ ಇರುವಂಥ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಹಾಲು, ಸಕ್ಕರೆ, ತುಪ್ಪ, ಮೊಸರು ಈ ರೀತಿಯಾಗಿ ದಾನವನ್ನು ಕೊಡೋದ್ರಿಂದ ಯಥಾಶಕ್ತಿ ನಿಮಗೆ ಎಷ್ಟು ಸಾಧ್ಯನೋ ಅಲ್ಲಿ ಹೋಗಿ ಅವರಿಗೆ ದಾನವನ್ನು ಕೊಟ್ಟು ಬಂದರೆ ಆ ದಿನ ವಿಶೇಷವಾಗಿ ನಿಮ್ಮ ಜೀವ ಅಂದರೆ ಏನು ವರ್ಷ ಪೂರ್ತಿ ಮಾನಸಿಕವಾಗಿ ನೆಮ್ಮದಿ ದೊರಕ್ತದೆ. ಇನ್ನು ಸೂರ್ಯನ ಆಧಿಪತ್ಯದ ಸಿಂಹರಾಶಿ. ಸೂರ್ಯ ಈಗಾಗಲೇ ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಮೇಷರಾಶಿಯವರಿಗೆ ಈಗಾಗಲೇ ಸಾಡೆ ಸಾತಿ ಪ್ರಾರಂಭ ಆಗ್ಯದ. ಅದಕ್ಕಾಗಿ ಸಿಂಹ ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ನೀವು ವಿಶೇಷವಾಗಿ ಆ ದಿನ ಏನು ದಾನ ಕೊಟ್ಟರೆ ನಿಮಗೆ ಶ್ರೇಷ್ಠ. ಯಾಕಂದರೆ ಈಗಾಗಲೇ ಸ್ವಲ್ಪ ನೀವು ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ, ಆರೋಗ್ಯ ತೊಂದರೆ ಆಗಿರ್ಬೋದು, ಏನಾದರೂ ಅಘಟಿತ ಘಟನೆಗಳು ಸಹ ಸಿಂಹರಾಶಿಯವರಿಗೆ ನಡೀತಾ ಇರ್ಬೋದು. ಈ ರೀತಿಯಾಗಿ ಸಿಂಹರಾಶಿಯವರಿಗೆ ವರ್ಷ ಪೂರ್ತಿ ಅಂದರೆ ಈ ಏನು ಅಕ್ಷಯ ತೃತೀಯದಿಂದ ಮುಂದಿನ ಅಕ್ಷಯ ತೃತೀಯಗೆ ಸ್ವಲ್ಪ ಒಳ್ಳೆಯ ಫಲಗಳು ಸಿಗಬೇಕು ಅನ್ನೋದಾದರೆ ಗೋಧಿಯನ್ನು ಒಂದು ತಾಮ್ರದ ತಟ್ಟೆಯಲ್ಲಿ ಹಾಕಿ, ಯಥಾಶಕ್ತಿ ಒಂದು ಸಣ್ಣ ತಾಮ್ರದ ತಟ್ಟೆ ತೊಗೊಂಡು ಬರ್ರಿ, ಅದರಲ್ಲಿ ಗೋಧಿಯನ್ನು ಹಾಕಿ ಒಂದು ಸ್ವಸ್ತಿಕವನ್ನು ಬರಿಬೇಕು. ಕುಂಕುಮದಿಂದ ಸ್ವಸ್ತಿಕ ಬರೆದು ತಾಂಬೂಲ ದಕ್ಷಿಣೆ ಸಹಿತ ಅದನ್ನು ನೀವು ದಾನವಾಗಿ ಕೊಡಬೇಕು.
ಯಾವುದಾದ್ರೂ ದೇವಸ್ಥಾನಕ್ಕೆ, ಯಾವ ದೇವಸ್ಥಾನ ಇದ್ದರೂ ಸಹ ನಡೀತದೆ. ಲಕ್ಷ್ಮೀ ದೇವಸ್ಥಾನ ಇದ್ದರೆ ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಸ್ಥಾನ ಇಲ್ಲ ಅಂದರೆ ವಿಷ್ಣು ದೇವಸ್ಥಾನ, ಈಶ್ವರ ದೇವಸ್ಥಾನ, ಯಾವ ದೇವಸ್ಥಾನ ಇದೆಯೋ ಆ ದೇವಸ್ಥಾನಕ್ಕೆ ಹೋಗಿ ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಅಲ್ಲಿಯ ಬ್ರಾಹ್ಮಣರಿಗೆ ಕೊಡಬೇಕು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿ ವಿಶೇಷವಾಗಿ ಬುಧನ ಅಧಿಪತ್ಯ ಅಂತ ಹೇಳ್ತೇವೆ. ಕನ್ಯಾ ರಾಶಿಯವರು ವಿಶೇಷವಾಗಿ ಅಕ್ಷಯ ತೃತೀಯ ದಿವಸ ತರಕಾರಿಗಳನ್ನು ದಾನವಾಗಿ, ಹಸಿರು ತರಕಾರಿಗಳನ್ನು ದಾನವಾಗಿ, ಹೀರೆಕಾಯಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಈ ರೀತಿ ತರಕಾರಿಗಳನ್ನು ದಾನ ಕೊಡಬೇಕು. ಎಲ್ಲಿ ಅನ್ನ ಸಂತರ್ಪಣೆ ನಡೀತಿರ್ತದೋ, ದೇವಸ್ಥಾನದಲ್ಲಿ ಅಡುಗೆ ಊಟ ಮಾಡಿ ಹಾಕ್ತಿರ್ತಾರೋ, ಅಥವಾ ಎಲ್ಲಿ ಬಡವರು ಅನ್ನ ಸಂತರ್ಪಣೆ ಅಂದರೆ ಮದುವೆ ಗಿದ್ವೆ ನಡೀತಿರ್ತದೋ ಅಂತಲ್ಲೇ ಹೋಗಿ ದಾನವಾಗಿ ಕೊಟ್ಟರು ನಡೀತದೆ. ಅಷ್ಟೇ ಅಲ್ಲ, ಯಾವ ಬಡ ಮಕ್ಕಳಿಗೆ ಆ ದಿನ ಪುಸ್ತಕವನ್ನು ದಾನ ಕೊಡೋದು ಕನ್ಯಾ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಗಳನ್ನು ತಂದು ಕೊಡ್ತದೆ. ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಯಾರು ವಿದ್ಯಾರ್ಥಿಗಳೇ ಬಡ ಮಕ್ಕಳು ಇರ್ತಾರೋ ಅವರಿಗೆ ಪುಸ್ತಕವನ್ನು, ಮನೆಯಲ್ಲಿ ಪುಸ್ತಕಗಳನ್ನು ತಂದಿಟ್ಕೊಂಡು ಪೂಜೆಯನ್ನು ಮಾಡಿ ಅರಿಶಿನ ಕುಂಕುಮ ಇರಿಸಿ ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಆ ಪುಸ್ತಕಗಳನ್ನ ಬಡ ಮಕ್ಕಳಿಗೆ ಹಂಚಬೇಕು. ತಾಂಬೂಲ ದಕ್ಷಿಣೆಯನ್ನು ದೇವಸ್ಥಾನಕ್ಕೆ ಕೊಡಬೇಕು. ಇನ್ನು ತುಲಾರಾಶಿಯವರು ಕೂಡ ಬಹಳಷ್ಟು ಸಂಕಷ್ಟಗಳನ್ನ ಅನುಭವಿಸ್ಬಿಟ್ಟಿರಿ. ಇನ್ನು ಅಕ್ಷಯ ತೃತೀಯದಿಂದ ಮುಂದೆ ಸ್ವಲ್ಪ ಒಳ್ಳೆಯ ದಿನಗಳು ಖಂಡಿತವಾಗಿಯೂ ನಿಮ್ಗೆ ಬರ್ತದೆ. ಅದಕ್ಕಾಗಿ ನಿಮಗೆ ಸರಳ ದಾನವನ್ನು ಹೇಳ್ತೀನಿ. ಹಿತ್ತಾಳೆ ಅಥವಾ ತಾಮ್ರ, ಅಥವಾ ನಮಗೆ ಸಾಧ್ಯನೇ ಇಲ್ಲಪ್ಪ ದುಡ್ಡಿನಿಂದ ಏನು ತರಲಿಕ್ಕೆ ಅಂದರೆ ಒಂದು ಮಣ್ಣಿನ ಗಡಿಗೆ, ಅದರಲ್ಲಿ ನೀರನ್ನು ತುಂಬಬೇಕು. ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ ಬ್ರಾಹ್ಮಣನಿಗೆ ದಾನ ಕೊಡಬೇಕು. ಹಿತ್ತಾಳೆ ತಂಬಿಗೆ ಆಗಿರ್ಬೋದು, ತಾಮ್ರ ತಂಬಿಗೆ ಆಗಿರ್ಬೋದು. ಅದು ಸಾಧ್ಯ ಇಲ್ಲ ಅಂದರೆ ಒಂದು ಮಣ್ಣಿನ ಗಡಿಗೆಯಲ್ಲಾದರೂ ನೀರನ್ನು ತುಂಬಿ ಅದನ್ನು ಗಂಗೆಯನ್ನು ಪೂಜೆ ಮಾಡಬೇಕು. ಪೂಜೆಯನ್ನು ಮಾಡಿ ತೆಗೆದುಕೊಂಡು ಹೋಗಿ ತಾಂಬೂಲ ದಕ್ಷಿಣೆ ಸಹಿತ ಬ್ರಾಹ್ಮಣರಿಗೆ ದಾನವಾಗಿ ಕೊಡಬೇಕು. ಈ ರೀತಿ ಕೊಟ್ಟಾಗ ನಿಮ್ಮ ಎಷ್ಟೋ ಸಂಕಷ್ಟಗಳೆಲ್ಲವೂ ಅದರಿಂದ ಹೊರಟು ಹೋಗ್ತದೆ. ಇಲ್ಲಿ ತುಲಾರಾಶಿಯವರಿಗೆ ಇನ್ನೊಂದು ವಿಶೇಷತೆ ಹೇಳ್ತೇನೆ ನೋಡ್ರಿ. ಅಕಸ್ಮಾತ್ ತುಲಾರಾಶಿಯವರಿಗೆ ತಾಮ್ರದ ತಂಬಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಹಿತ್ತಾಳೆ ತಂಬಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಮತ್ತು ಈ ಮಣ್ಣಿನ ಮಡಿಕೆನೂ ನಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಂದರೆ ಯಥಾಶಕ್ತಿ 1 ಕಿಲೋನೋ 2 ಕಿಲೋನೋ ಅಕ್ಕಿಯನ್ನು ತೆಗೆದುಕೊಂಡು ಮತ್ತು ಅದ್ರ ಜೊತೆ ಮೊಸರನ್ನು ಇಟ್ಕೊಳ್ಬೇಕು. ಮೊಸರು ಪಾಕೆಟ್ ಒಂದು ಇಟ್ಕೊಳ್ಬೇಕು. ಅದನ್ನು ತೆಗೆದುಕೊಂಡು ಹೋಗಿ ತಾಂಬೂಲ ದಕ್ಷಿಣೆ ಇಟ್ಟು ಎಲ್ಲಿ ದೇವಿ ದುರ್ಗಾದೇವಿ ಅಂದರೆ ಶಕ್ತಿ ದೇವತೆ ಯಾವುದೇ ಆಗಿರ್ಬೋದು, ದುರ್ಗೆ ದೇವಸ್ಥಾನ ಆಗಿರ್ಬೋದು, ನಿಮ್ಮ ಮನೆ ಹತ್ತಿರುವಂಥ ಯಾವುದೇ ಶಕ್ತಿ ದೇವಿ ದೇವಸ್ಥಾನಕ್ಕೆ ಹೋಗಿ ಅದನ್ನು ಕೊಟ್ಟು ಬರಬೇಕು. ಕೊಟ್ಟಾಗ ನಿಮ್ಮ ಸಂಕಷ್ಟಗಳು ಖಂಡಿತವಾಗಿಯೂ ದೂರ ಆಗ್ತದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಈಗಾಗಲೇ ಬಹಳಷ್ಟು ಸಂಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಿ. ಆರೋಗ್ಯ ತೊಂದರೆ ಆಗಿರ್ಬೋದು, ನಾನಾ ಥರದ ಮಾನಸಿಕ ತೊಂದರೆ ಆಗಿರ್ಬೋದು ಅನುಭವಿಸ್ತಾ ಇದ್ದೀರಿ. ನೀವು ಕಡಲೆಬೇಳೆ ದಾನವನ್ನು ಹಳದಿ ವಸ್ತ್ರದಲ್ಲಿ ಕಡಲೆಬೇಳೆ ಹಾಕಿ ದಾನವನ್ನು ಕೊಡೋದು ಭಾಳ ಶ್ರೇಷ್ಠ. ಕಡಲೆಬೇಳೆ ಕೊಡ್ಬೋದು, ಕಡಲೆ ಕೊಡ್ಬೋದು, ಜೊತೆಗೆ ಬಡ ಬ್ರಾಹ್ಮಣ ಅಂತ ಹೇಳ್ತೀವಿ. ಯಾರು ಬ್ರಾಹ್ಮಣರಲ್ಲಿ ಅತೀ ಬಡವರು ಇರ್ತಾರೋ ಅವರನ್ನು ನೋಡಿ ಪಾದುಕೆ ಅಂತ ಚಪ್ಪಲಿ ಅಂತ ದಾನವನ್ನು ಕೊಡೋದು ಶ್ರೇಷ್ಠ ಅಂತ ಹೇಳ್ತೀವಿ. ಅಥವಾ ಛತ್ರಿ ದಾನ ಕೊಡೋದು ಶ್ರೇಷ್ಠ. ಯಾಕಂದರೆ ಮಳೆಗಾಲ ಆಗಿರ್ಬೋದು, ಬೇಸಿಗೆಗಾಲ ಆಗಿರ್ಬೋದು, ಆ ಬ್ರಾಹ್ಮಣನಿಗೆ ಅನುಕೂಲ ಆದರೆ ಅವ್ರೇನು ಹರಿಸ್ತಾರಲ್ಲ ಅದರಿಂದ ನಿಮಗೆ ಒಳ್ಳೇದಾಗ್ತದೆ. ಅದಕ್ಕಾಗಿ ಈ ವೃಶ್ಚಿಕ ರಾಶಿಯವರು ಬಹಳಷ್ಟು ಸಂಕಷ್ಟಗಳು ದೂರ ಆಗಬೇಕು ಅಂದರೆ ಆ ದಿನ ಚರ್ಮದ ಚಪ್ಪಲಿ ಅಂತ ಸಿಗ್ತದೆ, ಅಂದರೆ ಮಾರ್ಕೆಟ್ನಲ್ಲಿ ಒಳ್ಳೆಯ ಚಪ್ಪಲಿಗಳು ಸಿಗ್ತದೆ, ಅಂಥದ್ದು ಒಂದು ಜೋಡಿ ಚಪ್ಪಲಿ ತಂದು ಕೊಡ್ಬೋದು. ಪಾದರಕ್ಷೆ ಏನು ಕೊಡ್ತೇವಲ್ಲ ಅದು ಭಾಳಷ್ಟು ಫಲವನ್ನು ತಂದು ಕೊಡುವಂಥದ್ದು ಅಂಥೇಳಿ ಅದು ಅಕ್ಷಯ ತೃತೀಯ ದಿವಸ ಕೊಟ್ಟರೆ ಒಂದು ವರ್ಷ ಪೂರ್ತಿ ಸಂಕಷ್ಟಗಳಿಂದ ದೂರ ಆಗ್ತದೆ ಅಂಥೇಳಿ. ಇನ್ನೂ ಗುರುಬಲ ಬಹಳಷ್ಟು ಕಡಿಮೆ ಆಗ್ಯದ, ಅದಕ್ಕಾಗಿ ನೀವು ಕಡಲೆ ಅಥವಾ ಕಡಲೆಬೇಳೆ ಒಂದು ಹಳದಿ ಬಟ್ಟೆಯಲ್ಲಿ ಇಟ್ಟು ಕೊಡಬೇಕು. ಯಥಾಶಕ್ತಿ ಒಂದು ಹಳದಿ ಬಟ್ಟೆ ಎಷ್ಟು ಕೊಡಬೇಕು, ಒಬ್ರಿಗೆ ಅಂಗಿ ಹೊಲಿಸ್ಕೊಳ್ಳುವಷ್ಟು 1 ಮೀಟ್ರು 2 ಮೀಟ್ರು ಈ ರೀತಿಯಾಗಿ ಹಳದಿ ಬಟ್ಟೆಯನ್ನು ಜೊತೆಗೆ ಒಂದು ಅರ್ಧ ಕೆ ಜಿನೋ ಕಾಲು ಕೆ ಜಿನೋ ಕಡಲೆ ಅಥವಾ ಕಡಲೆಬೇಳೆ ತಾಂಬೂಲ ದಕ್ಷಿಣೆ ಸಹಿತ ದಾನ ಕೊಟ್ಟರೆ ಬಹಳಷ್ಟು ಶ್ರೇಷ್ಠ ಅಂತ ಹೇಳ್ತೇವೆ. ಇನ್ನು ಧನುರಾಶಿಗೆ ಈ ಅಕ್ಷಯ ತೃತೀಯದಿಂದ ಒಳ್ಳೆಯ ಫಲಗಳು ಸಿಗ್ತದ ಅಂತ ಹೇಳ್ತೀನಿ. ಯಾಕಂದರೆ ಮೇ 14 ಗುರು ಮಿಥುನ್ ರಾಶಿ ಪ್ರವೇಶವನ್ನು ಮಾಡ್ತಾ ಇರೋದ್ರಿಂದ ಈ ಎಲ್ಲಕ್ಕಿಂತವಾಗಿ ಗುರುಗ್ರಹದ ಅಧಿಪತ್ಯದ ಧನುರಾಶಿಯವರಿಗೆ ಲಾಭಸ್ಥಾನ ಒಳ್ಳೆಯದು ಅಂತಲೇ ಹೇಳ್ತೇನೆ. ಹೀಗಾಗಿ ಸಂಕಷ್ಟಗಳು ಇದ್ದೇ ಇರ್ತದೆ, ಆದ್ರೆ ಈ ಮೇ 14ರ ನಂತರ ಗುರುಬಲ ಇರೋದ್ರಿಂದ ಒಳ್ಳೆಯ ಫಲಗಳನ್ನು ಪಡಿತೀರಿ ಅಂತ ಹೇಳಿ. ಆದರೆ ಅಕ್ಷಯ ತೃತೀಯ ಅಂದ ನಾನಾ ಥರದ ಸಣ್ಣ ಪುಟ್ಟ ಮನೆಯಲ್ಲಿ ಜಗಳಗಳಾಗಿರ್ಬೋದು, ಆರೋಗ್ಯ ತೊಂದರೆಗಳಾಗಿರ್ಬೋದು, ಈ ರೀತಿಯಾಗಿ ಇವನ್ನೆಲ್ಲವನ್ನ ನಾವು ತಪ್ಪಿಸ್ಕೊಳ್ಬೇಕು ಅಂತಂದರೆ ಒಂದು ಬಟ್ಲು ಬದಾಮ್ ತೊಗೊಳ್ಬೇಕು. ಅದನ್ನು ದೇವರ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇರಿಸಿ, ಅಂದರೆ ಬಹಳಷ್ಟು ಇರಿಸಬಾರ್ದು, ಸ್ವಲ್ಪ ಆ ಬಟ್ಲಕ್ಕೆ ಹಚ್ಚಿ, ಅಂದರೆ ಅಡಿಕೆ ಬಟ್ಲ ಅಥವಾ ಆ ಬಾಳೆ ಎಲೆ ದಿಂದ ಮಾಡಿದಂಥ ದೊನ್ನೆ ಅಂತ ಹೇಳ್ತೇವಲ್ಲ, ಆ ದೊನ್ನೆ ಒಳಗೆ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಬೇಕು. ಏರಿಸಿ ಸಂಕಷ್ಟಗಳೆಲ್ಲವೂ ದೂರ ಆಗಬೇಕು, ಆರೋಗ್ಯ ತೊಂದರೆಗಳೆಲ್ಲವೂ ದೂರ ಆಗಬೇಕು ಅಂಥೇಳಿ ಅದರ ಜೊತೆಗೆ ಯಥಾಶಕ್ತಿ ಜೇನುತುಪ್ಪವನ್ನು ತಾಂಬೂಲ ದಕ್ಷಿಣೆ ಸಹಿತ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ, ವರ್ಷ ಪೂರ್ತಿ ಆರೋಗ್ಯವಾಗಿ ಇರ್ತೀರಾ ಅಂಥೇಳಿ. ಇನ್ನು ಶನಿಗ್ರಹದ ಸ್ವಂತ ಮನೆ ಅಂತ ಹೇಳ್ತೀವಿ ಮಕರ ರಾಶಿ. ಮಕರ ರಾಶಿಗೆ ಗುರುಬಲ ಇಲ್ಲದೆ ಇರೋದ್ರಿಂದ, ಅಂದರೆ ಈಗಾಗಲೇ ಸ್ವಲ್ಪ ಆರೋಗ್ಯದ ಮೇಲೆ ತೊಂದರೆ ಅನ್ನಿಸ್ತಿರ್ಬೋದು ನಿಮಗೆ. ಯಾಕಂದರೆ ಮಕರ ರಾಶಿಯವರಿಗೆ ಈಗಾಗಲೇ ನಾನಾ ಥರದ ತೊಂದರೆಗಳು, ಆರೋಗ್ಯದಲ್ಲಿ ತೊಂದರೆ ಆಗಿರ್ಬೋದು, ಮಾನಸಿಕ ತೊಂದರೆ ಆಗಿರ್ಬೋದು, ಈ ರೀತಿಯಾಗಿ. ಅದಕ್ಕಾಗಿ ಮಕರ ರಾಶಿಯವರು ಈ ವರ್ಷ ಪೂರ್ತಿ ಸಂಕಷ್ಟಗಳಿಂದ ದೂರ ಆಗಬೇಕು ಅನ್ನೋದಾದರೆ ಪ್ರತಿ ಗುರುವಾರಕ್ಕೊಮ್ಮೆ ದತ್ತಾತ್ರೇಯ ದೇವಸ್ಥಾನ ಹತ್ತಿರ ಇದ್ದರೆ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗ್ರಿ, ಇಲ್ದಿದ್ದರೆ ರಾಘವೇಂದ್ರ ಸ್ವಾಮಿ ಗುರುಗಳ ಆರಾಧನೆ ಮಾಡಲಿಕ್ಕೆ ನಿಮ್ಮ ಮನೆ ಹತ್ತಿರದಲ್ಲಿ ಮಠ ಇದ್ದರೆ ಪ್ರತಿ ಗುರುವಾರಕ್ಕೊಮ್ಮೆ ಮಠಕ್ಕೆ ಹೋಗಿ ಗುರುಗಳ ಆರಾಧನೆಯನ್ನು ಮಾಡಿರಿ. ಇನ್ನು ಅಕ್ಷತೃತೀಯ ದಿವಸ ದೇವಾನಾಂಚ ಋಷೀಣಾಂಚ ಗುರು ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತ್ವಂ ನಮಾಮಿ ಬೃಹಸ್ಪತಿಂ ಈ ಶ್ಲೋಕವನ್ನು ನೀವು ನಿತ್ಯ ಪಠನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಅಕಸ್ಮಾತ್ ಆಗದೇ ಇದ್ದರೆ ಅಕ್ಷತೃತೀಯ ದಿವಸ ಖಂಡಿತವಾಗಿಯೂ 108 ಸಲ ಆದರೂ ಪಾರಾಯಣವನ್ನು ಮಾಡಿರಿ. ಆ ದಿನ ನೀವು ಮಾವಿನ ಹಣ್ಣಾಗಲಿ, ಹಳದಿ ಬಣ್ಣದ ಮಾವಿನ ಹಣ್ಣುಗಳನ್ನಾಗಲಿ, ಬಾಳೆಹಣ್ಣುಗಳನ್ನಾಗಲಿ ಆ ದಿನ ದೇವಸ್ಥಾನಕ್ಕೆ ಎಲ್ಲಿ ಪೂಜೆ ಪುನಸ್ಕಾರಗಳು ನಡೀತಿರ್ತವೋ ಅಲ್ಲಿ ದೇವಸ್ಥಾನಕ್ಕೆ ತಾಂಬೂಲ ದಕ್ಷಿಣೆ ಸಹಿತ ದಾನವಾಗಿ ಕೊಡಬೇಕು. ಅಷ್ಟೇ ಅಲ್ಲದೆ ನಿತ್ಯ ನೀವು ಏನು ಮಾಡಬೇಕು ಅಂತಂದರೆ ಅರಳಿ ಮರ ಮನೆ ಹತ್ತಿರ ಎಲ್ಲಾದರೂ ಅರಳಿ ಮರ ಇದ್ದರೆ ನಿತ್ಯ ಪ್ರದಕ್ಷಿಣೆ ಮುಟ್ಟಬೇಡ್ರಿ, ನಿತ್ಯ ಪ್ರದಕ್ಷಿಣೆಯನ್ನು ಹಾಕ್ರಿ. ಅಲ್ಲಿ ಏನು ಹೋಗ್ಬೇಕಾದ್ರೆ ಏನು ಮಾಡಬೇಕು ಅಂದರೆ ಚಿಟಿಕೆ ಸಕ್ಕರೆಯನ್ನು ತೆಗೆದುಕೊಂಡು ಹೋಗಿರಬೇಕು. ನಿತ್ಯ ಪ್ರದಕ್ಷಿಣೆಯನ್ನು ಹಾಕಿ ಅಲ್ಲಿ ಏನು ಇರ್ವಿಗಳು ಇರ್ತಾವಲ್ಲ ಅದಕ್ಕೆ ಚಿಟಿಕೆ ಸಕ್ಕರೆಯನ್ನು ಹಾಕಿ ಬರಬೇಕು. ಆ ಮರದ ಕೆಳಗೆ ಒಂದು 10 ನಿಮಿಷ ಆದರೂ ಕುಟ್ಕೊಳ್ಬೇಕು. ಅರಳಿ ಮರದ ಕೆಳಗೆ ನಿತ್ಯ ನೀವು ಪ್ರದಕ್ಷಿಣೆ ಒಂದು 3 9 ಪ್ರದಕ್ಷಿಣೆಗಳನ್ನು ಹಾಕಿ ಆ ಅರಳಿ ಮರದ ಕೆಳಗೆ ಅಲ್ಲಿ ಇರ್ವಿ ಗೂಡು ಇರ್ತದಲ್ಲ, ಆ ಗೂಡಿಗೆ ಒಂದು ಚಿಟಿಕೆ ಸಕ್ಕರೆಯನ್ನು ಹಾಕಿ ಪ್ರದಕ್ಷಿಣೆಯನ್ನು ಹಾಕಿ ಸ್ವಲ್ಪ ಹೊತ್ತು ಅಲ್ಲಿ ಕೆಳಗೆ ಅರಳಿ ಮರದ ಕೆಳಗೆ ಕೂತ್ಕೊಂಡು ಬರಬೇಕು. ಅಂದರೆ ಮಕರ ರಾಶಿಯವರಿಗೆ ಎಷ್ಟೋ ಒಳ್ಳೆಯ ಫಲಗಳು ಸಿಗ್ತದೆ. ಇನ್ನು ಕುಂಭರಾಶಿಯವರಿಗೆ, ವಿಶೇಷವಾಗಿ ಕುಂಭರಾಶಿಯವರಿಗೆ ಈಗಾಗಲೇ ಸಾಡೆ ಸಾತಿ 3 ಭಾಗದಲ್ಲಿ ಒಂದು ಭಾಗ ಮಾತ್ರ ಉಳಿದದ. ಆ ಭಾಗ ಒಳ್ಳೆಯ ಫಲವನ್ನು ತಂದು ಕೊಡ್ತದೆ ನಿಮಗೆ. ಈಗಾಗಲೇ ನಿಮಗೆ ಹೇಳಿದ ಹಾಗೆ ಸಂಕಷ್ಟಗಳು, ನಾನಾ ರೀತಿ ಸಂಕಷ್ಟಗಳನ್ನೆಲ್ಲ ಅನುಭವಿಸ್ಬಿಟ್ಟಿರಿ. ಈಗ ಎಲ್ಲ ಸಂಕಷ್ಟಗಳು ದೂರ ಆಗಂಥ ಸಮಯ ಅಂತ ಹೇಳ್ತೀನಿ. ಕುಂಭರಾಶಿಯವರು ತಪ್ಪದೇ ನೀವು ಕರಿ ಎಳ್ಳನ್ನು ದಾನ ಮಾಡಿರಿ. ಆ ದಿನ ಉದ್ದು ಅಂತ ಸಿಗ್ತದೆ, ಕರಿ ಉದ್ದು ಇರ್ತದಲ್ಲ, ಅದನ್ನು ಕೂಡ ಬೇರೆ ಬೇರೆಯಾಗಿ, ಅಂದರೆ ಒಂದು ಬಟ್ಲಲ್ಲಿ ಎಳ್ಳನ್ನು ಹಾಕ್ರಿ, ಇನ್ನೊಂದು ಬಟ್ಲಲ್ಲಿ ಕರಿ ಉದ್ದನ್ನು ಹಾಕ್ರಿ. ತಾಂಬೂಲ ದಕ್ಷಿಣೆ ಸಹಿತ ಅಲ್ಲಿರುವಂಥ ಯಾವುದೇ ನವಗ್ರಹ ದೇವಸ್ಥಾನ ಇದ್ದರೆ ಕೊಟ್ಟರೆ ಒಳ್ಳೆಯದು. ತಾಂಬೂಲ ಬೇರೆ ಬೇರೆ ದಕ್ಷಿಣೆ ಇಡಬೇಕು, ಬೇರೆ ಬೇರೆಯಾಗಿ ತಾಂಬೂಲ ಇಡಬೇಕು. ಇಟ್ಟು ದೊನ್ನೆ ಒಳಗೆ ಹಾಕಿಕೊಟ್ರೆ ಸಾಕು, ಬಟ್ಲ ಕೊಡಬೇಕಂತೇನಿಲ್ಲ. ಅದನ್ನು ನೀವು ಮನೆಯಲ್ಲಿ ಇಟ್ಟು ಮೊದಲು ಒಂದು ಸಂಕಲ್ಪ ಹೇಳ್ತೀನಿ, ಎಲ್ಲರಿಗೂ ಸಂಕಲ್ಪ ಹೇಳ್ತೀನಿ. ಆ ಸಂಕಲ್ಪವನ್ನು ಹೇಳಿ ದಾನವಾಗಿ ಕೊಡಬೇಕು. ಇನ್ನು ಗುರುಗ್ರಹದ ಸ್ವಗ್ರಹ ಅಂತ ಹೇಳ್ತೀವಿ ಮೀನರಾಶಿ. ಮೀನರಾಶಿಯವ್ರ ಬಗ್ಗೆ ಹೇಳೋದಾದರೆ ನಾನಾ ಥರದ ಸಂಕಷ್ಟಗಳು, ಏನೋ ಒಂದು ಅಂದ್ಕೊಂಡಿರ್ತೀವಿ, ಅಂದ್ಕೊಂಡೆಲ್ಲೋ ಹೋಗಿರ್ತಾರೆ, ಇನ್ನೇನೋ ಆಗಿರ್ತದ ಅಂತ ಹೇಳ್ತೇವಲ್ಲ, ಆ ರೀತಿಯಾಗಿ ಈ ರೀತಿಯಾಗಿ ಬಹಳಷ್ಟು ಸಂಕಷ್ಟಕ್ಕೆ ಒಳಗಾಗುವಂಥ ಮೀನರಾಶಿಗೆ ಈಗಾಗಲೇ ನಿಮಗೆ ಅರಿವಿಗೆ ಬಂದಿರ್ಬೋದು ಕಷ್ಟಗಳು ಯಾವ ರೀತಿ ಏನೂ ಮಾಡದ ತಪ್ಪಿಗೂ ಕೂಡ ನೋವನ್ನು ಅನುಭವಿಸ್ತಾ ಇದ್ದೀರಾ ಮೀನರಾಶಿಯವರು. ಈಗ ಮೀನರಾಶಿಯವರಿಗೆ ಸರಳ ದಾನಗಳನ್ನು ಹೇಳ್ಕೊಡ್ತೀನಿ, ಆ ರೀತಿಯಾಗಿ ದಾನಗಳನ್ನ ಮಾಡಿರಿ. ನಿಮ್ಮ ಮನೆ ಹತ್ತಿರ ಎಲ್ಲಾದರೂ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದ್ದರೆ, ನರಸಿಂಹ ದೇವಸ್ಥಾನ ಇದ್ದರೂ ಸಾಕು, ನರಸಿಂಹ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದಾನ ಕೊಡ್ರಿ. ಅಷ್ಟೇ ಅಲ್ಲ, ಹಳದಿ ಹೂಗಳನ್ನು ದಾನವಾಗಿ ಕೊಡಬೇಕು. ಜೊತೆಗೆ ಅಲ್ಲಿ ಲಕ್ಷ್ಮೀ ದೇವ ಅಂದರೆ ನರಸಿಂಹ ದೇವರ ಜೊತೆಗೆ ಲಕ್ಷ್ಮೀ ಕೂಡ ಇದ್ಲಂದರೆ ಹುರಗಡಲೆ ಮತ್ತು ಬೆಲ್ಲವನ್ನು ದಾನವಾಗಿ ಕೊಡಬೇಕು. ಇಷ್ಟು ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಈಗಾಗಲೇ ಬೇರೆ ಬೇರೆ ದಾನಗಳನ್ನ ಕೂಡ ಹೇಳೀನಿ, ಅದನ್ನು ಕೂಡ ನೀವು ಮಾಡ್ಬೋದು. ಆದರೆ ರಾಶಿ ಅನುಗುಣವಾಗಿ ದಾನವನ್ನು ನೀವು ಕೊಡೋದಾದರೆ ಈ ರೀತಿ ಸಂಕಲ್ಪ ಮಾಡಬೇಕು. ಸಂಕಲ್ಪ ಹೇಳ್ತೀನಿ ನೋಡ್ರಿ. ಓಂ ನಮೋ ನವಗ್ರಹ ದೇವತಾಭ್ಯೋ ನಮಃ. ನವಗ್ರಹ ದೇವತಾ ಪ್ರೀತ್ಯರ್ಥಂ ಗ್ರಹದೋಷ ಪರಿಹಾರಾರ್ಥಂ ತಾಂಬೂಲ ದಕ್ಷಿಣ ಸಹಿತ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರದದೆ ನ ಮಮ ನ ಮಮ ಅಂಥೇಳಿ ದಾನವನ್ನು ಕೊಡಬೇಕು. ಕೊಟ್ಟು ನಮಸ್ಕಾರ ಮಾಡಬೇಕು. ಆಗ ಅವ್ರು ಹೇಳ್ತಾರೆ ಇಮಾಂ ಪ್ರತಿಗೃಹ್ಣಾಮಿ ಅಂಥೇಳಿ, ಅಂದರೆ ನಾನು ದಾನವನ್ನು ಸ್ವೀಕಾರ ಮಾಡಿದ್ದೇನೆ, ಆ ಎಲ್ಲ ಸಂಕಷ್ಟಗಳು ದೂರ ಆಗಲಿ ಅಂಥೇಳಿ. ಈ ರೀತಿಯಾಗಿ ನೀವು ಅಕ್ಷತೃತೀಯ ದಿವಸ ದಾನವನ್ನು ತೆಗೆದುಕೊಂಡು ಇಟ್ಕೊಂಡು ಮನೆಯಲ್ಲಿ ಅದಕ್ಕೆ ಪೂಜೆಯನ್ನು ಮಾಡಿ, ಅಂದರೆ ಅರ್ಶಿನ ಕುಂಕುಮ ಸ್ವಲ್ಪ ಕೈ ಮುಗಿದ್ರೆ ಸಾಕು. ಈಗಾಗಲೇ ಎಲ್ಲ ದಾನಗಳನ್ನ ಹೇಳೇನಿ, ಪೂಜೆಗಳನ್ನ ಹೇಳ್ಕೊಟ್ಟೇನಿ, ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂಥೇಳಿ. ಆ ರೀತಿಯಾಗಿ ನಿಮಗೆ ಯಾವ್ಯಾವ ರಾಶಿಯವರಿದ್ದೀರಿ ಮನೆಯಲ್ಲಿ ಆಯಾ ರಾಶಿ ಅನುಗುಣವಾಗಿ ದಾನಗಳನ್ನ ಕೊಟ್ಟರೆ ವರ್ಷ ಪೂರ್ತಿ ನಿಮಗೆ ಎಷ್ಟೋ ಸಂಕಷ್ಟಗಳಿಂದ ನಿಮ್ಮನ್ನು ಪಾರು ಮಾಡ್ತದೆ. ಧರ್ಮೋ ರಕ್ಷತಿ ರಕ್ಷತಃ ಅಂಥೇಳಿ ನಾವು ಮಾಡಿದಂಥ ದಾನ ಧರ್ಮಗಳೇ ನಮ್ಮನ್ನು ಕೈ ಹಿಡಿದು ಕಾಪಾಡ್ತದೆ. ಅದಕ್ಕಾಗಿ ಈ ರೀತಿ ಸರಳವಾಗಿ ದಾನಗಳನ್ನ ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.